ನಾನು ಉಪನ್ಯಾಸಕನಾಗಿದ್ದಾಗ ಒಂದು ಸರ್ತಿ ಹತ್ತಿರದ ಒಂದು ಹಳ್ಳಿಯಲ್ಲಿದ್ದಂತಹ ಸರ್ಕಾರಿ ಹೈಸ್ಕೂಲ್ಗೆ ಅತಿಥಿಯಾಗಿ ಹೋಗಬೇಕಾದಂತಹ ಸಂದರ್ಭ ಬಂತು. ಆ ಹೈಸ್ಕೂಲ್ನಲ್ಲಿ 8, 9 ಮತ್ತು 10ನೇ ತರಗತಿಗಳೆಲ್ಲ ಸೇರಿ ಒಟ್ಟು ಸುಮಾರು 100 ಜನ ವಿದ್ಯಾರ್ಥಿಗಳು ಇದ್ದರು. ಅಲ್ಲಿದ್ದಂತಹ 6-7 ಜನ ಮೇಷ್ಟ್ರುಗಳು ನಮ್ಮ ಕಾಲೇಜಿನಲ್ಲಿ ಹಿಂದೆ ಓದ್ದಂಥವ್ರು. ಅದರಲ್ಲಿ ವಿಜ್ಞಾನ ಮತ್ತು ಗಣಿತದ ಮೇಷ್ಟ್ರುಗಳು PUC ಮತ್ತು BSc ಓದುವಾಗ ನನ್ನ ಶಿಷ್ಯರಾಗಿದ್ದರು. ಆ ದಿನ ಆ ಕಾಲೇಜಿನಲ್ಲಿ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಒಂದು ವಿಶೇಷ ಕಾರ್ಯಕ್ರಮನ ಏರ್ಪಾಟು ಮಾಡಿದರು. ನಾನು ಮತ್ತು ನಮ್ಮ ಕಾಲೇಜಿನ ರಾಜ್ಯಶಾಸ್ತ್ರದ ಉಪನ್ಯಾಸಕರಿಬ್ಬರು ಕೂಡ ಅವತ್ತು ಆ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಹೋಗಿದ್ವಿ. ಕಾರ್ಯಕ್ರಮದಲ್ಲಿ ಮೊದಲು 3 ಜನ ವಿದ್ಯಾರ್ಥಿಗಳು ಮತ್ತು 3 ಜನ ವಿದ್ಯಾರ್ಥಿನಿಯರು ಅಂಬೇಡ್ಕರ್ ಕುರಿತು ಮಾತನಾಡಿದರು. ಆ ನಂತರ ನಾವಿಬ್ಬರು ಉಪನ್ಯಾಸಕರುಗಳು ಮಾತನಾಡಬೇಕಿತ್ತು. ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ತುಂಬ ಚೆನ್ನಾಗಿ ಅಂಬೇಡ್ಕರ್ ಅವರ ಬಗ್ಗೆ ಸುಮಾರು 1 ಗಂಟೆ ಕಾಲ ಮಾತನಾಡಿದ್ರು. ಆಮೇಲೆ ನಮ್ಮ ರಾಜ್ಯಶಾಸ್ತ್ರದ ಉಪನ್ಯಾಸಕರು ಇದ್ರಲ್ಲ, ಅವರು ಕೂಡ ಸುಮಾರು ಅರ್ಧ ಗಂಟೆ ಕಾಲ ಮಾತನಾಡಿದ್ರು. ಎಲ್ಲರೂ ಕೂಡ ತಯಾರಾಗಿ ಬಂದಿದ್ದರಿಂದ ಅಂಬೇಡ್ಕರ್ ಅವ್ರ ಬಗ್ಗೆ ಎಲ್ಲರೂ ಚೆನ್ನಾಗಿ ಮಾತನಾಡಿದ್ರು. ಕೊನೆಗೆ ನಾನು ಮಾತನಾಡೋಂತಹ ಸರದಿ ಇತ್ತು. ನಾನು ಏನು ಹೇಳಬೇಕು ಅಂತ ಇದ್ನೋ ಅದನ್ನೆಲ್ಲನೂ ಆಗಲೇ ಹಿಂದೆ ಮಾತನಾಡಿದವರೆಲ್ಲನೂ ಕೂಡ ಹೇಳೇ ಆಗ್ಬಿಟ್ಟಿತ್ತು. ಇನ್ನು ನಾನು ಹೇಳೋದಕ್ಕೆ ಏನು ಉಳಿದಿದೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಕೊನೆಯಲ್ಲಿ ಭಾಷಣ ಮಾಡೋರಿಗೆ ಒಂದು ಅನುಕೂಲನೂ ಇರುತ್ತೆ, ಮತ್ತೊಂದು ಅನಾನುಕೂಲನೂ ಇರುತ್ತೆ. ಅನುಕೂಲ ಏನಪ್ಪ ಅಂತ ಅಂದರೆ, ಅದುವರೆಗೂ ಮಾತನಾಡಿದವರ ಮಾತುಗಳೆಲ್ಲನೂ ಕೇಳಿಬಿಟ್ಟು ಈ ಕೊನೆಗೆ ಮಾತಾಡ್ತಿರೋನು ಬೇಗ ಅವನ ಮಾತನ್ನು ಮುಗಿಸಿದ್ರೆ ಸಾಕಪ್ಪ ಅಂತ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಆದ್ದರಿಂದ ಕೊನೆ ಮಾತಾಡೋರು ಕಡಿಮೆ ಮಾತಾಡಿ ಸುಮ್ಮನಾಗ್ಬೋದು. ಅನಾನುಕೂಲ ಏನಪ್ಪ ಅಂತ ಅಂದರೆ, ನಾವು ಹೊಸ ವಿಚಾರ ಏನಾದರೂ ಹೇಳಲಿಕ್ಕೆ ಏನೂ ಉಳಿದಿರೋದಿಲ್ಲ. ಆಗಲೇ ಅದುವರೆಗೂ ಮಾತಾಡಿರೋರೆಲ್ಲನೂ ಕೂಡ ಎಲ್ಲ ವಿಚಾರನೂ ಹೇಳ್ಬಿಟ್ಟಿರ್ತಾರೆ. ನಾವೇನು ಯೋಚನೆ ಮಾಡಬೇಕು ಅಂತ ನಾವು ತುಂಬ ತಲೆ ಕೆಡಿಸ್ಕೋಬೇಕಾಗತ್ತೆ. ನಾನು ಮಾತನಾಡೋಂತಹ ಸರದಿ ಬಂದಾಗ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಒಂದು ಪ್ರಶ್ನೆ ಕೇಳಿದೆ. ನಿಮಗೆ ಗಾಂಧೀಜಿ ಹೆಚ್ಚು ಇಷ್ಟವಾಗ್ತಾರಾ ಅಥವಾ ಅಂಬೇಡ್ಕರ್ ಅವರು ಹೆಚ್ಚು ಇಷ್ಟ ಆಗ್ತಾರಾ ಅಂತ ಅವ್ರನ್ನ ಕೇಳಿದೆ. ಕೆಲವು ವಿದ್ಯಾರ್ಥಿಗಳು ಗಾಂಧೀಜಿ ಇಷ್ಟ ಆಗ್ತಾರೆ ಸರ್ ಅಂತ ಅಂದರು. ಕೆಲವರು ಅಂಬೇಡ್ಕರ್ ಅಂದರೆ ಇಷ್ಟ ಅಂತ ಅಂದರು. ನಾನು ಆ ವಿದ್ಯಾರ್ಥಿಗಳಿಗೆ ಮತ್ತೆ ಪ್ರಶ್ನೆ ಕೇಳಿದೆ, ಯಾಕೆ ನಿಮಗೆ ಗಾಂಧೀಜಿ ಅಂದರೆ ಇಷ್ಟ, ಯಾಕೆ ನಿಮಗೆ ಅಂಬೇಡ್ಕರ್ ಅಂದರೆ ಇಷ್ಟ ಅಂತ ಕೇಳಿದೆ. ಅದಕ್ಕೆ ಒಬ್ಬ ಹುಡುಗ ಹೇಳ್ದ, ಗಾಂಧೀಜಿ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಅಂಬೇಡ್ಕರ್ ಅವರಿಗಿಂತ ಹೆಚ್ಚು ಹೋರಾಡಿದ್ರು. ಅವರು ಸತ್ಯಾಗ್ರಹಗಳನ್ನು ಮಾಡಿದ್ರು, ಉಪವಾಸಗಳನ್ನು ಮಾಡಿದ್ರು, ಜೈಲುವಾಸಗಳನ್ನು ಅನುಭವಿಸಿದ್ರು. ಅದಕ್ಕೆ ಸರ್ ನಾನು ಗಾಂಧೀಜಿ ಅಂದರೆ ಹೆಚ್ಚು ಇಷ್ಟಪಡ್ತೀನಿ ಅಂತ ಅಂದ.
ನಾನು ಹೇಳಿದೆ, ನಿಜನಪ್ಪ, ಗಾಂಧೀಜಿಯವರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದ್ರು. ಅವರು ಹೋರಾಟ ಮಾಡಿದ್ರಿಂದಲೇ ನಮ್ಮ ದೇಶದಲ್ಲಿ ಬ್ರಿಟಿಷರ ಆಳ್ವಿಕೆ ಹೋಗಿ ನಮಗೆಲ್ಲ ಸ್ವಾತಂತ್ರ್ಯ ಸಿಕ್ತು. ಅಂಬೇಡ್ಕರ್ ಅವರು ಕೂಡ ನಮ್ಮ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದ್ರು. ಅಂಬೇಡ್ಕರ್ ಅವರು ಹೋರಾಟ ಮಾಡಿದಿಂದಲೇ ಇಲ್ಲಿದ್ದಂತಹ ಕೆಳವರ್ಗದ ಜನರಿಗೂ ಕೂಡ ಸ್ವಾತಂತ್ರ್ಯ ಸಿಕ್ತು. ಭಾರತದಲ್ಲಿದ್ದಂತಹ ಮೇಲ್ವರ್ಗದ ಜನರ ಜೊತೆ ಕೆಳವರ್ಗದ ಜನರು ಕೂಡ ಸೇರಿಕೊಂಡು ನಿಜವಾದ ಸ್ವಾತಂತ್ರ್ಯನ ಅನುಭವಿಸೋ ಹಾಗೆ ಆಯಿತು ಅಂಬೇಡ್ಕರ್ ಅವರಿಂದ ಅಂತ ಅಂದೆ. ಕೊನೆಯಲ್ಲಿ ಒಬ್ಬ ವಿದ್ಯಾರ್ಥಿ ನನಗೆ ಒಂದು ಪ್ರಶ್ನೆಯನ್ನು ಕೇಳ್ದ. ನಾನು ಆ ಪ್ರಶ್ನೆಯನ್ನು ಒಬ್ಬ ಹೈಸ್ಕೂಲ್ ವಿದ್ಯಾರ್ಥಿಯಿಂದ ನಿರೀಕ್ಷಿಸಿರಲಿಲ್ಲ. ಅವನು ಕೇಳ್ದ, ಸರ್, ನಾನು ಫೋಟೋಗಳಲ್ಲಿ ನೋಡಿದ್ದೇನೆ, ಅಂಬೇಡ್ಕರ್ ಅವರು ಯಾವಾಗಲೂ ಕೂಡ ಸೂಟು ಬೂಟುಗಳನ್ನು ಹಾಕ್ಕೊಂಡಿರ್ತಾರೆ. ನಾನು ಕೆಲವು ಪುಸ್ತಕಗಳಲ್ಲೂ ಕೂಡ ಓದಿದ್ದೀನಿ, ಎಲ್ಲಾದರೂ ಬೇರೆ ಊರಿಗೆ ಅಂಬೇಡ್ಕರ್ ಅವರು ಹೋದಾಗ ಅವ್ರು ಯಾವಾಗಲೂ ಕೂಡ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲೇ ಇಳಿದುಕೊಳ್ತಿದ್ರು ಅಂತ. ಅಂಬೇಡ್ಕರ್ ಅವರು ಯಾಕೆ ಗಾಂಧೀಜಿಯವರಾಗಿ ಕಡಿಮೆ ಬಟ್ಟೆಗಳನ್ನು ಹಾಕ್ಕೊಳ್ತಾ ಇರಲಿಲ್ಲ? ಅವರಾಗೆ ಹೋಗಿದ ಕಡೆಯೆಲ್ಲನೂ ಗುಡಿಸಲುಗಳಲ್ಲಿ ತಂಗ್ತಾ ಇರಲಿಲ್ಲ. ಅವರು ಗಾಂಧೀಜಿಯವರಾಗೆ ಸರಳವಾಗಿ ಬದುಕ್ಬೋದಾಗಿತ್ತಲ್ಲ ಸರ್ ಅಂತ ಅಂದ. ನಾನು ಒಂದು ನಿಮಿಷ ಯೋಚನೆ ಮಾಡಿ ಆ ಹುಡುಗನಿಗೆ ಹೇಳ್ದೆ, ನೋಡಪ್ಪ, ನಿಮ್ಮ ಮೇಷ್ಟ್ರು ದಿವಸಾಲೂ ಶುಭ್ರವಾದ ಬಟ್ಟೆಗಳನ್ನು ಧರಿಸ್ಕೊಂಡು ಶಾಲೆಗೆ ಬರ್ತಾರೆ, ಸಮಯಕ್ಕೆ ಸರಿಯಾಗಿ ಶಿಸ್ತಿನಿಂದ ನಿಮಗೆಲ್ಲನೂ ಕೂಡ ಪಾಠ ಮಾಡ್ತಾರೆ, ಅವರು ಯಾವಾಗಲೂ ಕೂಡ ಒಳ್ಳೆಯವರಾಗಿರ್ತಾರೆ. ಯಾಕೆ? ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿರಬೇಕು. ನಮ್ಮನ್ನು ನೋಡಿ ನಮ್ಮ ವಿದ್ಯಾರ್ಥಿಗಳು ಮುಂದೆ ಈ ಸಮಾಜದಲ್ಲಿ ಒಳ್ಳೆಯವರಾಗಿ ಬದುಕಬೇಕು ಅಂತ ಅಲ್ವಾ? ಹಾಗೇನೇನೆ ಗಾಂಧೀಜಿಯವರು ಮತ್ತು ಅಂಬೇಡ್ಕರ್ ಅವರು ಇತರರಿಗೆ ಮಾದರಿಯಾಗಿ ಬದುಕಬೇಕು ಅಂತಲೇ ಆ ರೀತಿ ಮಾಡಿದ್ರು. ಗಾಂಧೀಜಿಯವರು ತುಂಬ ಕಡಿಮೆ ಬಟ್ಟೆಯನ್ನು ಹಾಕ್ಕೊತಿದ್ರು, ತುಂಬ ಸರಳವಾಗಿಯೇ ಜೀವನ ಮಾಡ್ತಾಯಿದ್ರು. ನನ್ನನ್ನು ನೋಡಾದರೂ ಈ ಮೇಲ್ವರ್ಗದ ಜನ ಇದ್ದಾರಲ್ಲ, ಈ ಶ್ರೀಮಂತ ವರ್ಗದ ಜನ, ಅವರು ಸರಳವಾಗಿ ಬದುಕೋದಕ್ಕೆ ಪ್ರಯತ್ನ ಪಡಲಿ ಅಂತ ಅವ್ರು ಯಾವಾಗಲೂ ಕೂಡ ಯೋಚನೆ ಮಾಡ್ತಾಯಿದ್ರು. ಆದರೆ ದಿನ ಅವರನ್ನು ನೋಡೋದಕ್ಕೆ ಅಂತ ನೂರಾರು ಜನ ಬರ್ತಾ ಇದ್ರಲ್ಲ, ಅವರಲ್ಲಿ ಯಾರೂ ಕೂಡ ಗಾಂಧೀಜಿ ಅವರನ್ನು ನೋಡಿಬಿಟ್ಟು ಕಡಿಮೆ ಬಟ್ಟೆ ಹಾಕ್ಕೊಳ್ಳಿಲ್ಲ ಮತ್ತು ಅವರಾಗೆ ಸರಳವಾಗಿ ಗುಡಿಸಲುಗಳಲ್ಲಿ ಬದುಕಲಿಲ್ಲ. ಅವತ್ತು ಕೂಡ ಅಷ್ಟೇ ನಾನೇ, ಇವತ್ತು ಕೂಡ ಅಷ್ಟೇ ನಾನೇ.
ಗಾಂಧೀಜಿ ಫೋಟೋ ನೋಡ್ಬಿಟ್ಟು ಅವರಾಗೆ ನೀನು ಇನ್ಮೇಲೆ ಕಡಿಮೆ ಬಟ್ಟೆ ಹಾಕ್ಕೊಂಡು ಸರಳವಾಗಿ ಬದುಕಲಿಕ್ಕೆ ನೀನು ಇಷ್ಟಪಡ್ತೀಯಾ, ಪ್ರಾಮಾಣಿಕವಾಗಿ ಹೇಳು ಅಂತ ಅಂದೆ. ಆ ವಿದ್ಯಾರ್ಥಿ ಇಲ್ಲ ಸರ್ ಅಂತ ಅಂದ. ಗಾಂಧೀಜಿಯವರ ಸರಳತೆಯನ್ನು ಮತ್ತು ಅವರ ತತ್ವಗಳನ್ನು ಎಲ್ಲರೂ ಕೂಡ ಮೆಚ್ತಾರೆ, ಆದರೆ ಅವರಾಗೆ ಯಾರೂ ಕೂಡ ಇರೋದಿಲ್ಲ. ಸರಿ ಅಲ್ವಾ ಅಂದೆ. ಹೌದು ಸರ್ ಅಂತ ವಿದ್ಯಾರ್ಥಿ ಅಂದ. ನೋಡು, ಅದೇ ಅಂಬೇಡ್ಕರ್ ಅವರನ್ನು ನೋಡೋದಕ್ಕೆ ಅಂತ ಅವಾಗ ಜನ ಬರ್ತಾ ಇದ್ರಲ್ಲ, ಅವರಲ್ಲಿ ಬಹಳಷ್ಟು ಮಂದಿ ಕೆಳಜಾತಿಯವರು, ಶೋಷಣೆಗೆ ಒಳಗಾದಂಥವರು, ಹಾಕ್ಕೊಳ್ಳೋದಕ್ಕೆ ಬಟ್ಟೆಗಳೇ ಇಲ್ದಂಥವ್ರು, ಬಟ್ಟೆಗಳು ಇದ್ರೂ ಕೂಡ ದೊಡ್ಡವ್ರ ಮುಂದೆ ಹಾಕ್ಕೊಳ್ಳೋದಕ್ಕೆ ಎದುರುತ್ತಿದ್ದಂಥವ್ರು, ಬಡತನದಿಂದ ನರಳುತ್ತಿದ್ದಂಥವ್ರು, ಇಂಥವರು ಅಂಬೇಡ್ಕರ್ ಅವರನ್ನು ನೋಡೋದಕ್ಕೆ ಬರ್ತಾ ಇದ್ರು. ನನ್ನ ನೋಡಾದ್ರೂ ಅವರಿಗೆ ನಾವು ಕೂಡ ಅಂಬೇಡ್ಕರ್ ಅವರಂತೆ ಓದಿ ದೊಡ್ಡ ಸ್ಥಾನಕ್ಕೆ ಏರಬೇಕು ಅನ್ನೋ ಆಸೆ ಬರಬೇಕು. ಈ ಬಡತನ ಶೋಷಣೆಗಳಿಂದ ಹೊರಕ್ಕೆ ಬಂದು ಸ್ವಾಭಿಮಾನದಿಂದ ಗೌರವದಿಂದ ಬದುಕಲಿಕ್ಕೆ ಅವರು ಕೂಡ ಪ್ರಯತ್ನಿಸಬೇಕು. ಮೇಲ್ವರ್ಗದ ಜನಗಳ ಹಾಗೆ ನನ್ನ ಜನಗನೂ ಕೂಡ ಉತ್ತಮವಾಗಿ ಅವ್ರಿಗಿಂತ ಚೆನ್ನಾಗಿ ಬದುಕಬೇಕು ಅನ್ನೋದು ಅಂಬೇಡ್ಕರ್ ಅವರ ಆಸೆ ಆಗಿತ್ತು. ಅದಕ್ಕೋಸ್ಕರನೇ ಅಂಬೇಡ್ಕರ್ ಯಾವಾಗಲೂ ಕೂಡ ಸೂಟು ಬೂಟು ಹಾಕ್ಕೊಂಡು ನನ್ನ ಹಾಗೇನೇ ನೀವು ಆಗ್ರಪ್ಪ ಅಂತ ತನ್ನ ಜನಗಳಿಗೆ ಮಾದರಿಯಾಗಿ ಅಂಬೇಡ್ಕರ್ ಅವರು ಬದುಕಿದ್ರು ಅಂತ ಆ ವಿದ್ಯಾರ್ಥಿಗಳಿಗೆ ನಾನು ಹೇಳಿದೆ. ಕೊನೆಗೆ ನಾನು ವಿದ್ಯಾರ್ಥಿಗಳನ್ನ ಉದ್ದೇಶಿಸ್ಬಿಟ್ಟು ಕೇಳಿದೆ, ಈಗ ನೀವು ಹೇಳಿ, ಗಾಂಧೀಜಿ ಗ್ರೇಟಾ ಅಥವಾ ಅಂಬೇಡ್ಕರ್ ಗ್ರೇಟಾ ಅಂತ ಅಂದೆ. ಅದಕ್ಕೆ ಮಕ್ಕಳೆಲ್ಲನೂ ಕೂಡ ಅಂಬೇಡ್ಕರ್ ಗ್ರೇಟ್ ಸರ್ ಅಂತ ಅಂದರು. ಅದಕ್ಕೆ ನಾನು ಹೇಳಿದೆ, ಮಕ್ಕಳೇ ನೀವು ತಪ್ಪು ಹೇಳ್ತಾ ಇದ್ದೀರಾ. ಗಾಂಧೀಜಿ ತಾವು ಮಾದರಿಯಾಗಿ ಮಾಡೆಲ್ ಆಗಿ ಉಪ್ಪರಿಗೆ ಮೇಲಿದ್ದವರನ್ನ ನೆಲದ ಮೇಲಕ್ಕೆ ಇಳಿಸೋದಕ್ಕೆ ಪ್ರಯತ್ನ ಪಟ್ಟರು. ಅಂಬೇಡ್ಕರ್ ಅವರು ಮಾದರಿಯಾಗಿ ಮಾಡೆಲ್ ಆಗಿ ಪ್ರಪಾತಕ್ಕೆ ತಳ್ಳಲ್ಪಟ್ಟವರನ್ನ ನೆಲದ ಮೇಲಕ್ಕೆ ಎತ್ತೋದಕ್ಕೆ ಪ್ರಯತ್ನ ಪಟ್ಟರು. ಒಟ್ಟಲ್ಲಿ ಇಬ್ಬರೂ ಕೂಡ ನಮ್ಮ ಸಮಾಜದಲ್ಲಿದ್ದಂತಹ ಅಸಮಾನತೆಯನ್ನು ಹೋಗಲಾಡಿಸೋಕ್ಕೋಸ್ಕರ ಹೋರಾಡಿದ್ರು. ಆದ್ರಿಂದ ಗಾಂಧೀಜಿ ಮತ್ತು ಅಂಬೇಡ್ಕರ್ ಇಬ್ಬರೂ ಕೂಡ ಗ್ರೇಟ್ ಅಂದೆ. ಸರಿ ಅಲ್ವಾ? ನಮಸ್ತೆ.